ನಮಸ್ಕಾರ ಎಲ್ಲ ಪ್ರೀತಿಯ ರೈತ ಬಾಂಧವರಿಗೆ. ನನ್ನ ಹೆಸರು Rajabhakshi Nadaf ಅಂತೇಳಿ. ನಾನು I P L biological limited ಅಲ್ಲಿ ಎಫ್ ಎಂ ಎಂ ಆಗಿ ಕೆಲಸ ಮಾಡ್ತೇನೆ. ಅಂದರೆ ಫೀಲ್ಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಇದೇ ದಾವಣಗೆರೆ ರೀಜನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಆ, ರೈತರ ಹೊಲದಲ್ಲಿ ಉಳಿತಕ್ಕಂಥ ಬೆಳೆಯ ಶೇಷ, ಅಂದರೆ ನೀವು ಬೆಳೆಯನ್ನ ಕಟಾವು ಮಾಡಿದ ಮೇಲೆ ಉಳಿತಕ್ಕಂಥ ಬೆಳೆಯ ಶೇಷದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ಳಲಿದ್ದೇನೆ. ಆ, ರೈತರು ಸಾಮಾನ್ಯವಾಗಿ ತಮ್ಮ ಬೆಳೆ ಮುಗಿದ ಮೇಲೆ, ಅದು ಯಾವುದೇ ಬೆಳೆ ಇರ್ಬೋದು, ಅದು ಅಡಿಕೆ ಇರ್ಬೋದು, ಹತ್ತಿ ಇರ್ಬೋದು, ಮೆಣಸಿನಕಾಯಿ ಇರ್ಬೋದು, ತರಕಾರಿ ಇರ್ಬೋದು, ಬಾಳೆ ಇರ್ಬೋದು, ಯಾವುದೇ ಬೆಳೆಯನ್ನ ಒಂದು ಬೆಳೆದಾದ ಮೇಲೆ, ಕಟಾವು ಆದ್ಮೇಲೆ ಅದೇನು ಬೆಳೆಯನ್ನ ಉಳಿತದೆ, ನಾವು ಸಿಪ್ಪೆ ಅಂತ ಹೇಳ್ತೀವಿ, ತರಗು ಅಂತ ಹೇಳ್ತೀವಿ, ಎಲೆ ಅಂತ ಹೇಳ್ತೀವಿ, ಅಥವಾ ಕಟ್ಟಿಗೆ ಅಂತ ಹೇಳ್ತೀವಿ. ಸೊ ಆ ಉಳಿದಿರ್ತಕ್ಕಂಥ ಒಂದು ಶೇಷವನ್ನ ಸಾಮಾನ್ಯವಾಗಿ ಸುಡುವ ಪದ್ಧತಿ ಇದೆ. ಅದನ್ನ ರೈತರು ಆ ಒಂದ್ ಕಡೆ ಗುಂಪಾಕಿ ಸುಡ್ತಾರೆ, ಇಲ್ಲ ಅಂತ ಕಬ್ಬಿನಂತ ಒಂದು ಬೆಳೆಗಳಲ್ಲಿ ಇಡೀ ಹೊಲದಲ್ಲಿ ಅವರು ಒಂದು ಸುಡ್ತಕ್ಕಂಥ ಒಂದು ಪ್ರವೃತ್ತಿ ಇದೆ. ಈ ರೀತಿ ಸುಡೋದ್ರಿಂದ ಆ ಬೆಳೆಯ ಶೇಷಗಳಲ್ಲಿ ಇರ್ತಕ್ಕಂಥ ಒಂದು ಆ ಪೋಷಕಾಂಶ ಪ್ರಮಾಣ ನಶಿಸಿ ಹೋಗ್ಬಿಡುತ್ತದೆ. ಅದು ಯಾವುದೇ ರೀತಿಯಾಗಿ ನಿಮಗೆ ಲಾಭವನ್ನು ಕೊಡುತ್ತೆ. ಸೊ ಆ ಒಂದು ಸುಡೋದ್ರಿಂದ ಬದಲಾಗಿ ನಾವು ಅದನ್ನ ಕೊಳೆಯಿಸೋದ್ರ ಮೂಲಕ ಅದರ ಒಂದು ಹೆಚ್ಚಿನ ಲಾಭವನ್ನ ಪಡ್ಕೋಬಹುದು. ಯಾಕಂತಂದ್ರೆ ಅದನ್ನು ಕೊಳೆಯಿಸೋದ್ರಿಂದ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಹಾಗೆ ಉಳಿತವ, ಅದು ನಮ್ಮ ಹೊಲಗಳಿಗೆ, ನಮ್ಮ ಮಣ್ಣಿಗೂ ಕೂಡ ಅನುಕೂಲ. ಈ ಸುಡುವುದರಿಂದ ಏನಾಗುತ್ತೆ, ನಮ್ಮ ವಾತಾವರಣಕ್ಕೂ ಹಾನಿ, ನಮ್ಮ ಮಣ್ಣಿಗೂ ಹಾನಿ, ಹಾಗೂ ತಮ್ಮ ಹೊಲದಲ್ಲಿ ಅಥವಾ ತಮ್ಮ ಮಣ್ಣಿನಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು, ಪ್ರಯೋಜನಕಾರಿ ಶಿಲೀಂಧ್ರಗಳು, ಪ್ರಯೋಜನಕಾರಿ ಬ್ಯಾಕ್ಟೀರಿಯಾಗಳು ನಶಿಸಿ ಹೋಗ್ತವ. ಅದರಿಂದ ತಮ್ಮ ಮಣ್ಣಿಗೆ ಹಾನಿ ಉಂಟು. ಸೊ ಈ ಒಂದು ನಿಟ್ಟಿನಲ್ಲಿ I P L biological limited ಏನ್ ಮಾಡ್ತಾ ಇದೆ, ಒಂದು ಡಿಕಂಪೋಸರ್, ಪ್ರೀಮಿಯಂ ಡಿಕಂಪೋಸರ್, ತಮ್ಮ ಬೆಳೆಯ ಶೇಷಗಳನ್ನ ವೇಗವಾಗಿ ಕೊಳಿಸ್ತಕ್ಕಂಥ ಒಂದು ಉತ್ಪನ್ನವನ್ನ ತಮಗೆಲ್ಲ ನೀಡ್ತಾ ಇದೆ. ತಾವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಪ್ರೀಮಿಯಂ ಡಿಕಂಪೋಸರ್ ಒಂದು ಸೂಕ್ಷ್ಮಾಣು ಜೀವಿಗಳ ಸಂಕೀರ್ಣ. ಇದರಲ್ಲಿ ಏನಿರುತ್ತಪ್ಪ ಅಂತಂದ್ರೆ ಬೆಳೆಯ ಶೇಷಗಳನ್ನ ವೇಗವಾಗಿ ಕೊಳಸ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಒಂದು ಮಿಶ್ರಣ ಇದರಲ್ಲಿ ಇರ್ತದೆ. ಏನಪ್ಪಾ ಅಂತಂದ್ರೆ ಒಂದರಿಂದ ಒಂದೂವರೆ ಲೀಟರ್ ತಮ್ಮ ಒಂದು ಎಕರೆ ಹೊಲಗಳಿಗೆ, ಇದನ್ನ ಹೊಲಗಳನ್ನ ಲಘುವಾಗಿ ನೀರುಣಿಸಿ ನೀವು ಹೊಲದಲ್ಲೇ ಅವುಗಳನ್ನ ಕೊಳೆಯಿಸೋದಾದರೆ ಲ ಹೊಲಕ್ಕೆ ಲಘುವಾಗಿ ನೀರು ಉಣಿಸಿ ಆ ಒಂದು ಆ, ಹೊಲದ ಮೇಲೆ ಒಂದರಿಂದ ಒಂದೂವರೆ ಲೀಟರ್ ಡಿಕಂಪೋಸರ್ ಅನ್ನ ನೀವು ಸಿಂಪಡಿಸೋದ್ರಿಂದ ಅದನ್ನ ಅಲ್ಲೇ ಕೊಳಿಸ್ಬೋದು. ಇಲ್ಲಪ್ಪ ನಾವು ಒಂದು ಕಡೆ ಹಾಕಿ ತಿಪ್ಪೆ ಅಂತ ಹೇಳ್ತೀವಿ, ಅಥವಾ ಅವನ್ನ ಶೇಖರಣೆ ಮಾಡ್ತಕ್ಕಂಥ ಜಾಗ ಏನಿರ್ತದೆ ಅಲ್ಲಿ ಒಂದೇ ಕಡೆ ಎಲ್ಲ ಒಂದು ಬೆಳೆಯ ಶೇಷಗಳನ್ನ ಗುಂಪಾಕಿ ಅವುಗಳನ್ನ ಲಘುವಾಗಿ ನೀರುಣಿಸಿ ಅದರ ಮೇಲೆ ನೀವು ಪ್ರೀಮಿಯಂ ಡಿಕಂಪೋಸರ್ ಅನ್ನ ಒಂದರಿಂದ ಒಂದೂವರೆ ಲೀಟರ್ ಡಿಕಂಪೋಸರ್ನ ಅದರ ಮೇಲೆ ಸಿಂಪಡಿಸೋದ್ರಿಂದ ನೀವು ಆ, ತಮ್ಮ ಬೆಳೆಯ ಶೇಷಗಳನ್ನ ಚೆನ್ನಾಗಿ ಕೊಳಿಸಿ ಕೇವಲ ನಲವತ್ತರಿಂದ ನಲವತ್ತೈದು ದಿನಗಳ ಒಳಗಾಗಿ ನೀವೊಂದು ಉತ್ತಮ ಪೋಷಕಾಂಶ ಭರಿತ ಒಂದು ಸಾವಯವ ಗೊಬ್ಬರವನ್ನ ಪಡಿಬಹುದು. ಅದೇ ಒಂದು ಸಾವಯವ ಗೊಬ್ಬರವನ್ನ ತಮ್ಮ ಬೆಳೆಗಳಿಗೆ ನೀಡಿ ನೀವು ಒಂದು ಉತ್ತಮ ಇಳುವರಿಯನ್ನು ಕೂಡ ಪಡಿಬಹುದು. ದಯವಿಟ್ಟು ರೈತರೆಲ್ಲರೂ ಈ ಒಂದು ಉತ್ಪನ್ನದ ಸದುಪಯೋಗವನ್ನು ಪಡೆದುಕೊಂಡು ತಮ್ಮ ಹೊಲಗಳಲ್ಲಿರ್ತಕ್ಕಂಥ ಶೇಷಗಳಿಂದ ಸಾವಯವ ಗೊಬ್ಬರವನ್ನು ತಯಾರಿಸಿ ತಮ್ಮ ಬೆಳೆಗಳಿಗೆ ಅದನ್ನ ಉಪಯೋಗಿಸಿಕೊಳ್ಳಬೇಕು. ಧನ್ಯವಾದಗಳು.